ಐವತ್ತು ವರ್ಷಗಳಿಂದ ಅವರು ಕೇಳಿಕೊಂಡ್ರು, ನಮ್ಮನ್ನು ನಿಮ್ಮಲ್ಲಿ ಒಬ್ಬರನ್ನ ಮಾಡ್ಕೊಳ್ಳಿ, ನಿಮ್ಮ ಮನೆಗೆ ನಮ್ಮನ್ನು ಸೇರ್ಸ್ಕೊಳ್ಳಿ, ನಿಮ್ಮ ದೇವರುಗಳನ್ನ ಮುಟ್ಟಲಿಕ್ಕೆ ಕೊಡಿ ಅಂತೇಳಿ ಐವತ್ತು ವರ್ಷಗಳಿಂದ ಕೇಳ್ಕೊಂಡು ಬರ್ತಾನೆ ಇದ್ದಾರೆ. ಅದು ಇನ್ನೂ ಸಾಧ್ಯ ಆಗಿಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ, ಇನ್ನೂ ಸಾಧ್ಯ ಆಗಿಲ್ಲ. ಅದು ನಗರಗಳಲ್ಲಿ ಇಲ್ಲ ಅಂತ ಹೇಳ್ತಾರೆ. ಇದನ್ನ ಮೂವತ್ತು ವರ್ಷಗಳಿಂದಾನೇ ದೇವನೂರು ಮಹಾದೇವರು ಹೇಳ್ತಾರೆ. ಬಸ್ ಪಕ್ಕದಲ್ಲಿ ಕೂತಿರೋರು ಅಥವಾ ಹೋಟ್ಲಲ್ಲಿ ಊಟ ಮಾಡೋರ್ಗೆ ಯಾರು ಅಂತ ಗೊತ್ತಿರಲ್ಲ, ಥಿಯೇಟ್ರಲ್ಲಿ ಕೂತ್ಕೊಂಡವ್ರಿಗೆ ಅನಿವಾರ್ಯವಾಗಿ ಅಷ್ಟೇ ಅವ್ರು ಕೂತಿರ್ತಾರೆ ಹೊರತು ಹೋಟ್ಲಲ್ಲಿ ನೀವೆಲ್ಲ ಊಟ ಮಾಡ್ಬೇಕಾದ್ರೆ ಈ ಅಡಿಗೆ ಮಾಡಿರೋದು ಒಬ್ಬ ದಲಿತ ಅಂದ್ರೆ ಅರ್ಧಕ್ಕರ್ಧ ಜನ ಬಿಟ್ಟು ಹೋಗ್ಬಿಡೋದು ಇವತ್ತಿಗೂ ಸಹಜವಾಗೇ ಇದೆ, ಅದೇನು ಮುಚ್ಚುಮರೆ ಇಲ್ಲ. ಬೆಳಿಗ್ಗೆ ವಾಕಿಂಗ್ ಹೋಗೋವಾಗ ಒಬ್ರು ಯಾರೋ ಹೀಗೆ ಹೇಳಿದ್ರು, ಇಲ್ಲ ಸಾರ್ ಈಗೆಲ್ಲ ಜಾತೀಯತೆ ಇಲ್ಲ, ನಿಮ್ಗೆ ಏನು ದಲಿತರೆಲ್ಲ ಬಹಳ ಇದಾಗ್ಬಿಟ್ಟಿದ್ದಾರೆ, ಎಲ್ಲಿದೆ ಜಾತೀಯತೆ ಅಂತ ಹೇಳಿದ್ರು. ನಾನು ಹೇಳಿದೆ, ಒಂದೇ ಒಂದು ನಿಮಿಷದಲ್ಲಿ ನನ್ನ ಪಕ್ಕ ಫ್ರೆಂಡ್ಗೆ ಹೇಳಿದೆ ತೋರಿಸ್ತೀನಿ ನಾನು ಅಂತ. ನಾನು ಯಲಹಂಕ ವಾಸಿಯಾಗಿರೋದ್ರಿಂದ ಅದು ನ್ಯೂ ಟೌನ್ ಸಿಟಿಯಲ್ಲಿ ಅಷ್ಟೊಂದೇನಿರಲ್ಲ. ವಾಕಿಂಗ್ ಹೋಗ್ತಾ ಹೋಗ್ತಾ ಒಬ್ಬ ರಿಯಲ್ ಎಸ್ಟೇಟ್ ಬ್ರೋಕರ್ ಇದ್ದ, ಅವನು ಕೇಳಿದೆ, ನಂಗೊಂದು ಮನೆ ಬೇಕಿತ್ತು, ನಮ್ಮ ಸ್ನೇಹಿತರು ಒಬ್ರು ಗೌರ್ಮೆಂಟ್ ಎಂಪ್ಲಾಯಿ ಅಂದೆ. ಹೌದಾ ಸರ್, ಕೊಡ್ಸೋಣ ಸರ್, ಎಷ್ಟು ಬಾಡಿಗೆ? ಒಂದು ಹದಿನೈದು ಸಾವಿರ ರೇಂಜಲ್ಲಿ ಇದ್ರೆ ಪರವಾಗಿಲ್ಲ. ಆಯ್ತು, ಹದಿನೈದು ಹದಿನೆಂಟು ಆದ್ರೂ ಪರವಾಗಿಲ್ಲ, ಅವ್ರಿಗೆ ಕೊಡ್ಸಿ ಅಂದ. ಆಮೇಲೆ ಪಕ್ಕದವನ್ಗೆ ಹೇಳ್ದೆ, ನೋಡಿ ಈಗ ಮಜಾ ಅಂತೇಳಿ ಅವ್ನಿಗೆ ಹೇಳ್ದೆ, ಅವರು ಎಸ್ ಸಿಗಳು ಪರವಾಗಿಲ್ಲ ಅಂತ. ಹೌದಾ ಸರ್, ಹಂಗಾರೆ ನೋಡೋಣ ಸರ್, ಇಲ್ಲಿ ಬೇರೆ ಕಡೆ ಹೇಳ್ತೀನಿ ಅಂದ. ಈಗ ಮೊನ್ನೆ ಮೊನ್ನೆನೆ ಆಯ್ತು, ಅಲ್ಲೇ ಹೇಳ್ದ ಆತ. ಇನ್ನೇನು ಬೇರೆ ಬಹಳ ದೊಡ್ಡದ ಅಂದ್ರೆ ನಮ್ಮ ಮನಸ್ಸುಗಳಲ್ಲೆಲ್ಲ ಇನ್ನೂ ಅದು ಒಳಗೆ ಕೂತ್ಕೊಂಡ್ಬಿಟ್ಟಿದೆ. ಇವತ್ತು ನಮ್ಗೆ ಯಾರಿಗೂ ತಿಳುವಳಿಕೆಯ ಕೊರತೆ ಖಂಡಿತವಾಗಲೂ ಇಲ್ಲ, ಎಲ್ಲರಿಗೂ ಗೊತ್ತಿದೆ ಏನು ಅಂತೇಳಿ. ಇವತ್ತು ನಮ್ಗೆ ಕೊರತೆ ಇರೋದು ನಡುವಳಿಕೆಯ ಕೊರತೆ. ಈ ರೀತಿಯ ಕಾರ್ಯಕ್ರಮಗಳಿದೆಲ್ಲ ಇನ್ನು ಮುಂದೆ ನಾವು ದೊಡ್ಡದಾಗಿ ಆಗ್ರಹ ಮಾಡ್ಬೇಕಾಗಿರೋದು ಯಾರಿಗೆ ಅಂದ್ರೆ ಮೇಲ್ವರ್ಗದವ್ರಿಗೆ ಹೇಳ್ಬೇಕಾಗಿದೆ, ಈ ರೀತಿ ಕಾರ್ಯಕ್ರಮಗಳನ್ನ ಆಯೋಜಿಸಿ ನೀವು ಈ ರಥನ ಮುಂದುವರ್ಸ್ಕೊಂಡು ಹೋಗಿ, ಇಲ್ಲ ಅಂದ್ರೆ ನೀವೆಲ್ಲ ಹೇಳುವ ಹಿಂದೂ ನಾವೆಲ್ಲ ಒಂದು ಅನ್ನೋದನ್ನ ನಾವು ಒಪ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂದ್ರೆ ಈ ಕಾರಣಕ್ಕಾಗಿ ಇರುವ ಅಸ್ಪೃಶ್ಯತೆ ಇನ್ನೂ ಆಚರಣೆಯಲ್ಲಿ ಇರೋದ್ರಿಂದ ನಾವೆಲ್ಲ ಒಂದಾಗಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಮಾತನ್ನ ನಾವು ಹೇಳ್ಬೇಕಾಗುತ್ತೆ. ಎಷ್ಟು ದಿನ ನಾವೇ ನಮ್ಮನ್ನು ಸೇರಿಸ್ಕೊಳ್ಳಿ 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 ಅನ್ನಿಕ್ ಸಾಧ್ಯ? ಸೊ ಅವ್ರು ಅಂಥವ್ರಾದ್ರೂ ಮಾಡ್ಲಿ. ಶಿವಪ್ಪ ಅಂತವ್ರು ಎಷ್ಟು ಹತ್ತು ವರ್ಷಗಳಿಂದ ಕೆಲಸ ಬಿಟ್ಟು ನೋಡಿ ಎಲ್ಲೋ ಭಾನುವಾರ ಪ್ರತಿ ಭಾನುವಾರ ಬರ್ತಾರೆ ಅವರು, ಸ್ವಂತ ದುಡ್ಡು ಖರ್ಚು ಮಾಡ್ಕೋತಾರೆ. ಯಾಕೆ ಮಾಡ್ಬೇಕು ಹೇಳಿ ಅವರು? ಅವ್ರ ಪಾಡ್ಗವ್ರು ಇರ್ಬೋದಲ್ಲ. ಅಲ್ಲ, ಹಾಗಲ್ಲ. ಈ ಸಮಾಜದಲ್ಲಿ ಒಂದ್ ಸ್ವಲ್ಪನಾದ್ರೂ ಸಂವೇದನೆಗಳನ್ನ ನಾವು ಇರ್ಬೇಕ ಉಟ್ಕೋಬೇಕಾಗುತ್ತೆ. ಯಾವಾಗ್ಲೂ ಅಷ್ಟೇ, ಮೇಲ್ನವರು ಕೆಳಗಡೆಯವ್ರನ್ನ ಎತ್ತಬೇಕು, ಈವನ್ ಶ್ರೀಮಂತರು ಬಡವರನ್ನ ಎತ್ತಬೇಕೇ ಹೊರತು ಬಡವ್ರಿಗ ಬೇಡೋದಲ್ಲ. ಸೊ ಆ ಕಾರಣಕ್ಕಾಗಿ ದಯವಿಟ್ಟು ಈ ಕಾರ್ಯಕ್ರಮಗಳು ಏನಿದಾವಲ್ಲ ಇದು ಆಗ್ಲಿ. ನಾವು ಪ್ರಸನ್ನ ಅವ್ರನ್ನ ಕೇಳಿದಾಗ ಹೇಳಿದ್ರು ಖಂಡಿತವಾಗ್ಲೂ ಬಹಳ ಖುಷಿಯಾಗಿ ಮಾಡೋಣ ಅಂತೇಳಿ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈಗ ಆಲ್ರೆಡಿ ಆಗ್ತಾ ಇದೆ ರಾಜ್ಯದ, ಅದರಲ್ಲೂ ಉತ್ತರ ಕರ್ನಾಟಕದ ಭಾಗಗಳಲ್ಲೂ ಕೂಡ ಇದನ್ನ ಎಕ್ಸ್ಟೆಂಡ್ ಮಾಡ್ಬೇಕಾಗಿದೆ. ಯಾರ್ಯಾರಿಗಿದೆ ಏನೂ ಇಲ್ಲ. ನೀವು ನೀವು ಯಾವುದೇ ಒಂದು ಧರ್ಮ ಕಾರ್ಯ ಅನ್ನೋದು ಸುಮ್ಮನೆ ವಿಭೂತಿ ಇಟ್ಕೊಳೋದು, ಕುಂಕುಮ ಇಟ್ಕೊಳೋದು, ಗಡ್ಡ ಬಿಟ್ಕೊಳ್ಳೋದು, ದೇವ್ರ ಪೂಜೆ ಮಾಡೋದು, ಉತ್ಸವ ಮಾಡೋದು ಅಲ್ಲ. ನಿಜವಾದ ಧರ್ಮ ಯಾವುದು ಅಂದ್ರೆ ಮನುಷ್ಯನನ್ನ ಮನುಷ್ಯನನ್ನಾಗಿ ಮಾಡೋದು.
ಹನ್ನೆರಡನೇ ಶತಮಾನದ ವಚನಕಾರರಿಗೆ ಬಂದಂತಹ ಬುದ್ಧಿ ಈ ಗ್ರಾಜುಯೇಟ್ಗಳಿಗೆ, ಈ ದೊಡ್ಡ ಇವ್ರಿಗೆ ಬರ್ಲಿಲ್ಲ ಅನ್ನೋದೇ ಆಶ್ಚರ್ಯ ಆಗ್ತಾ ಇದೆ. ಹನ್ನೆರಡನೇ ಶತಮಾನದಲ್ಲಿ ದಲಿತರಿಗೂ ಬ್ರಾಹ್ಮಣರಿಗೂ ಬಸವಣ್ಣನವರು ಮದುವೆ ಮಾಡಿಸ್ತಾರೆ ಅಂದ್ರೆ ಈಗ ಈಗ ಎಷ್ಟು ಮೊನ್ನೆ ಕೂಡ ಯಾರೋ ಒಬ್ಬರ ಮರ್ಯಾದೆ ಹತ್ಯೆಗಳಿದಾವೆ, ಮರ್ಯಾದೆ ಹತ್ಯೆಗಳು, ಸ್ವಂತ ಮಗಳನ್ನೇ ಸಾಯಿಸ್ಬಿಡ್ತಾರೆ ಅವ್ರು ಯಾರೋ ಜಾತಿ ಬೇರೆ ಜಾತಿ ಅಂತೇಳಿ. ಅದು ನಾಚಿಕೆ ಪಟ್ಕೋಬೇಕಾಗಿದೆ. ಯಾವ ಗ್ರಾಜುಯೇಟ್ಗಳಿಗೂ, ಯಾವ ಯೂನಿವರ್ಸಿಟಿಗಳಿಗೂ, ಯಾವ ಸಮೀಕರಣಗಳು ಯಾವುದಕ್ಕೂ ಕೂಡ ಬೆಲೆ ಇಲ್ಲ. ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡೋಣ, ಏನೂ ಇಲ್ಲ, ಏನೂ ಇಲ್ಲ. ಸುಮ್ ಸುಮ್ನೆ ಆದ್ರೂ ಪಂಕ್ತಿ ಭೇದ ಮಾಡ್ತಾ ಇರ್ತಾರೆ, ನಮಗೆ ನೀವು ಹಿಂದೂ ನಾವೆಲ್ಲ ಒಂದು ಅಂತಾರೆ. ಯಾಕೆ ಪಂಕ್ತಿ ಭೇದ? ಅದನ್ನೆಲ್ಲ ಪ್ರಶ್ನೆ ಮಾಡೋಣ. ಪ್ರಶ್ನೆ ಮಾಡಕ್ ಏನಂತೆ? ಖಂಡಿತವಾಗ್ಲು ಇನ್ಮೇಲೆ ನಾವು ಈಗ ಎಲ್ಲ ಹಿರಿಯರಿದ್ದಾರೆ, ಮಾತಾಡ್ತಾರೆ. ಒಂದು ಈ ಈ ಕಾರ್ಯಕ್ರಮ ಇಲ್ಲಿ ಭಾಗವಹಿಸಿರೋರು ನಿಧಾನವಾಗಿ ನಿಧಾನವಾಗಿ ಖಂಡಿತವಾಗ್ಲೂ ಜಾತೀಯತೆಯನ್ನ ಬಿಡ್ತಾ ಬಿಡ್ತಾ ಹೋಗ್ತಾ ಇರೋಣ. ಏನೂ ಇಲ್ಲ ಅದ್ರ ಅರ್ಥದಲ್ಲಿ ನಾನೇನು ಹೇಳ್ಬೇಕಾಗಿಲ್ಲ, ಶತಶತಮಾನಗಳಿಂದ ಹೇಳ್ಕೊಂಡ್ ಬಂದಿದ್ದಾರೆ, ಕುಡಿಯುವ ನೀರು ಗಾಳಿ ಎಲ್ಲ ಒಂದೇ ಅಂತ. ಅದು ಸ್ಪಷ್ಟ ಆದ ನಂತರವೂ ಕೂಡ ಮತ್ತೆ ಸೇರ್ಸ್ಬೇಕು ಅಂದ್ರೆ ಅವ್ರು ಹೇಳ್ತಾರಲ್ಲ, ಎಷ್ಟು ಜನ ನನಗೆ ಶಿವಪ್ಪ ಫೋನ್ ಮಾಡ್ತಾರೆ, ಸರ್ ಈ ಭಾನುವಾರ ನೋಡಿ ಯಾರಾದ್ರು ಅಂತ. ಎಂತೆಂಥವರು ದೊಡ್ಡ ದೊಡ್ಡ ಪ್ರಗತಿಪರರು ಹೋರಾಟಗಾರರಿಗೆ ಫೋನ್ ಮಾಡ್ತೀನಿ, ಇಲ್ಲ ಸರ್ ನಮ್ ತಾಯಿ ಒಪ್ಪಲ್ಲ, ನಮ್ ಮಿಸಸ್ ಒಪ್ಪಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಹೆಣ್ಮಕ್ಳು ಎಜುಕೇಟೆಡ್ ಆಗ್ತಾ ಇದೀರಿ, ಮೂವತ್ಮೂರು ಪರ್ಸೆಂಟ್ ಬರುತ್ತೆ, ಈಗ ನಿಮ್ ತಾಯಿ ಒಪ್ಪಲ್ಲ ಏನಾಗುತ್ತೆ? ಏನು ಆಗೋದೇ ಇಲ್ಲ, ಖಂಡಿತವಾಗ್ಲೂ ಏನೂ ಆಗೋದಿಲ್ಲ. ಸಾವಿನ ಭಯ, ಸೋಲಿನ ಭಯವನ್ನ ಬಿಟ್ರೆ ಈ ಸಮಾಜ ಖಂಡಿತವಾಗುತ್ತೆ. ಸಾಲು ಬ ಸಾವು ಬಂದೇ ಬರುತ್ತೆ, ಸೋಲು ಬಂದೇ ಬರುತ್ತೆ, ಅಪ್ಪುಕೊಳ್ಳೋದು. ಎಲ್ಲ ಹಿಂದೂ ನಾವೆಲ್ಲ ಒಂದು ಅಂತಿರಲ್ಲ, ಯಾರಾದ್ರೂನು ಒಂದು ದೇವಸ್ಥಾನಕ್ಕೆ ಏ ಬನ್ರಿ ಊರಿನ ದಲಿತರಾಗ್ಲಿ ಇನ್ನೊಬ್ರಾಗ್ಲಿ, ಮುಟ್ಕೊಳ್ರಿ ದೇವ್ರು ನಿಮ್ದೆ, ತಬ್ಕೊಳ್ರಿ ದೇವ್ರನ್ನ ಪರವಾಗಿಲ್ಲ, ದೇವ್ರದೊಂದು ಶಿಲೆ ಮುಟ್ಕೊಳ್ರಿ ಅಂತೇಳಿ ತಬ್ಕೊಂಡಿರುವಂತ ಯಾರಾದ್ರೂ ಒಬ್ಬ ಮೇಲ್ವರ್ಗದವ್ರು ಇದಾರ? ದೇವಸ್ಥಾನ ಬನ್ರಿ ಬನ್ನಿ ಮುಟ್ಟಿ ಅಂತೂ ಹೇಳೋದಿಲ್ಲ ಅವರು. ಮತ್ತೆ ನಾವೆಲ್ಲ ಒಂದು ಯಾಕೆ ಒಂದಾಗ್ಬೇಕು? ನೀವು ಹಿಂದೂ ನಾವೆಲ್ಲ ಒಂದು ಅಂದ್ರೆ ಒಪ್ತೀರಾ? ನೀವು ಒಪ್ಪೋದಿಲ್ಲ. ನಿಮ್ಮ ಜಾತಿ ಕೇಳ್ತಾರೆ, ಏನ್ ಜಾತಿ ಅಂತೇಳಿ. ಆ ಜಾತಿ ಹೇಳಿದ ಮೇಲೆ ನಮ್ಮ ಗೌರವವನ್ನ ಫಿಕ್ಸ್ ಮಾಡ್ತಾರೆ. ನಾನೇ ನನ್ನ ಜಾತಿಯನ್ನ ಸಾವಿರಾರು ಸರಿ ಸುಳ್ಳು ಹೇಳ್ಕೊಂಡು ಬರ್ತಾ ಇದ್ದೀನಿ. ಊಟ ಹಾಕ್ಬಿಟ್ಟು ಕೇಳ್ತಾರೆ ನಿಮ್ ಜಾತಿ ಯಾವುದು ಅಂತೇಳಿ, ಏನ್ ಹೇಳಕ್ಕಾಗುತ್ತೆ? ಸುಳ್ಳು ಹೇಳ್ತಾ ಹೋಗ್ತೀನಿ, ಖಂಡಿತ ಸುಳ್ಳು ಹೇಳ್ತೀನಿ, ನೇರವಾಗೇ ಸುಳ್ಳು ಹೇಳ್ತೀನಿ. ನನಗೆ ಸಂಕೋಚ ಇದೆ ನನ್ನ ಜಾತಿಯನ್ನ ಹೇಳ್ಕೊಳ್ಲಿಕ್ಕೆ, ಹುಡ್ಕೊಂಡವ್ರು ಹುಡ್ಕೊಬೋದು. ಸೊ ಆ ಕಾರಣಕ್ಕೆ ಆ ತರ ಪರಿಸ್ಥಿತಿ ಬೇಡ, ಬಹಳ ಹಿಂಸೆ ಆಗುತ್ತೆ ನಮಗೂ ಬದುಕೋದಕ್ಕೆ. ಅರಿವು ಬರ್ಲಿಲ್ಲ ಅಂದ್ರೆ ಬಹಳ ಚೆನ್ನಾಗಿತ್ತು. ಅರಿವು ಬಂದ ನಂತರ ಅರಿವು ಕೂಡ ಕನ್ಫ್ಯೂಷಿಯಸ್ ಹೇಳ್ತಾನೆ, ನಮಗೆ ಅರಿವು ಕೂಡ ಒಂದು ಸಮಸ್ಯೆ ಅಂತೇಳಿ. ಈಗ ಆ ಸಮಸ್ಯೆಯಲ್ಲಿ ನಾವು ನರಳ್ತಿದೀವಿ. ಪತ್ರಿಕಾಲಯಗಳಲ್ಲೂ ಅಷ್ಟೇ, ಆ ಜಾತಿಯವರಿಗೆ, ಟಿವಿಗಳಲ್ಲೂ ಅಷ್ಟೇ, ರಾಜಕೀಯ ಎಲ್ಲಾನು ಆಗೋಗಿರೋದ್ರಿಂದ ಇನ್ನಾದ್ರೂ ತಲೆಗಳು ಮುಖ್ಯ ಇಲ್ಲ, ತಲೆ ಇರೋರು ಮುಖ್ಯ. ಇಲ್ಲಿ ಬಂದಿರೋರು ತಲೆ ಇರೋರು ಅಂತ ಹೇಳ್ಕೊಂಡ ನಾನು ಬಾಬಾ ಸಾಹೇಬ್ರ ಒಂದು ಮಾತು ಹೇಳಿ ನನ್ನ ಮಾತಿಗೆ ಮುಗಿಸ್ತೀನಿ. ಅವ್ರು ಹೇಳ್ತಾರೆ, ದೇವರಿಗೆ ಬಲಿ ಕೊಡೋದು ಕುರಿಗಳನ್ನೇ ಹೊರತು ಹುಲಿಗಳನ್ನಲ್ಲ ಅಂತೇಳಿ. ಆ ಕಾರಣಕ್ಕೆ ನಾವು ಕುರಿಗಳಾಗೋದು ಬೇಡ, ಹುಲಿಗಳಾಗೋಣ ಅಂತ ಹೇಳ್ತಾ ಈ ರೀತಿಯ ಕಾರ್ಯಕ್ರಮಗಳನ್ನ ಮತ್ತಷ್ಟು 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 ಮಾಡ್ಲಿ. ಒಬ್ಬ ಶಿವಪ್ಪ ಅಲ್ಲ, ಒಬ್ಬ ಬಾಬಾ ಸಾಹೇಬ್ ಅಲ್ಲ, ನಾವೆಲ್ಲರೂ ಕೂಡ ಅದನ್ನ ನಾನು ಅದೇ ಮತ್ತೆ ಹೇಳ್ತೀನಿ, ತಿಳುವಳಿಕೆಯಲ್ಲ, ನಮ್ಮ ನಡವಳಿಕೆ ಆಗ್ಲಿ, ನಮ್ಮ ಮುಖವಾಡಗಳು ಏನಾದ್ರೂ ನನ್ನಲ್ಲೂ ಕೂಡ ಜಾತಿಯ ಮುಖವಾಡ ಇದ್ರೆ ಅದು ಕಳಚಿ ಬಿಡ್ಲಿ, ಮನುಷ್ಯ ಮನುಷ್ಯನನ್ನಾಗೆ ಮಾಡ್ಲಿ. ಅದಕ್ಕಾಗಿನೇ ಈ ಸರ್ಕಾರ ಕನಿಷ್ಠ ಬಸವಣ್ಣನವರನ್ನ ಈ ಜಗತ್ತಿನ ಅತ್ಯಂತ ಸಕಲ ಜೀವರಾಶಿಗಳಲ್ಲೂ ಲೇಸನೆ ಬಯಸಿದ ಬಸವಣ್ಣನವರನ್ನ ಈ ರಾಜ್ಯದ ಸಾಂಸ್ಕೃತಿಕ ನಾಯಕನನ್ನಾಗಿ ಘೋಷಣೆ ಮಾಡೋದಿದೆಯಲ್ಲ, ಅದು ಅತ್ಯಂತ ಅದ್ಭುತವಾದ. ಇನ್ಮೇಲಾದ್ರೂ ಬಸವಣ್ಣನನ್ನ ಈ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ನಾವೆಲ್ಲ ಒಪ್ಕೊಂಡು ಸಮ ಸಮಾಜದವರಿಗೆ ಹೋಗೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಈ ಮನೆಯವರಿಗೆ, ಈಗ ಅವ್ರ ತಾಯಿ ನೋಡಿ, ಅವ್ರಿಗೂ ಪಾಪ ಎಂಬತ್ತು ವರ್ಷ ಆದ್ರೂ ಅವ್ರು ಆಕ್ಟಿವ್ ಆಗಿದೆ. ಯಾರೋ ಬಂದ್ರೆ ಅವ್ರು ಫಸ್ಟ್ ಊಟ ಕೊಡಿ, ತಿಂಡಿ ಕೊಡಿ ಅಂತಾರೆ. ಆ ಹೃದಯವಂತಿಕೆ ಇದೆಯಲ್ಲ, ಅದು ಬಸವ ತತ್ವದಲ್ಲಿದೆ. ಶರಣರ ಬರವೆನೆಗೆ ಪ್ರಾಣ ಜೀವಾಳವಯ್ಯ. ಧನ್ಯವಾದಗಳು.